ಹಾ, I love you ಜ್ಯೋತಿ ಅಂತ ಅನ್ಬೇಕು.
ಕುಂದ್ರಿ ಕುಂದ್ರಿ ಕುಂದ್ರಿ.
I love you Jyothi.
ಅವಿ
ಹುಂಚಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ, ಹಂಗದ ನೋಡಮ್ಮ.
ಅವಿ ತಡಿ, I love you ಅನ್ಬೇಕಂತ ಅಜ್ಜ ನೀವು.
ಹಾ ಓಕೆ
ಹಾ ತಗೋ ಮಾವ, ಸೀದಾ ಬಾ, ನಮ್ಮ ತಂಗಿಗೆ I love you ಅನ್ಬೇಕು. ಹಾ ಹಾ ತಗೋ.
ಈತತ್ತಮ್ಮ. ಮಾವ ನಿನ್ನ ಹೆಸರು ಏನು?
ಹಾ ತಗೋ.
ನನ್ನ ಹೆಸರು ಸಿದ್ದಪ್ಪ.
ಏ ಸಿದ್ದು ಮಾಮ.
ಕಾಕ
ಮೈಕ್ ತಗೋ ಮಾತಾಡ.
ಹಾ ಸಿದ್ದು ಮಾಮ, ನಾನು ಒಂದ್ ಎರಡು ಕ್ವಶನ್ ಕೇಳ್ತೀನ ಮತ್ತ.
ಸಿದ್ದು ಮಾಮ ನಿನ್ ಗುದ್ದು ಮಾಮ.
ಹ್ಮ್ ಕೇಳು.
ಸಿದ್ದು ಮಲ್ಲವ
ಏ ಮಾಮ, ನಿಮ್ದು ಗದ್ದೆ ಆಸ್ತಿ ಎಷ್ಟೈತಿ? ಗದ್ದೆ ಆಸ್ತಿ ಎಷ್ಟೈತಿ ಮಾಮ?
ನಮ್ದು ಐದು ಎಕರೆ.
ಐದ್ ಎಕರೆ. ಮಮ್ಮಿ ಐದ್ ಎಕರೆ ಐತಂತ.
ಹಾ ಓಕೆ.
ಓಕೆನಾ? ಮತ್ತೆ ಕೇಳಾಕತ್ತಿ ಒಂದ್ ಏನ್ ಅನ್ಕೋಬೇಡ್ರಿಪ್ಪ ಮಾಮ.
ಐದು ಇಲ್ಲ ಇಲ್ಲ ಕೇಳು.
ನಮ್ಮ ಅತ್ತಿ ಬಂದಿಲ್ಲ ಇಲ್ಲ? ಬಂದಿಲ್ಲ. ಓಕೆ, ಈಗ ನನ್ಗ I love you ಅಂತೇಳಿ ಪ್ರಪೋಸ್ ಮಾಡ್ಬೇಕು ನೀವು.
ಖಂಡಿತ ಮಾಡ್ತಾನೆ ಬಿಡಲ್ಲವ.
ಆ ಮಾಡ್ತೀರಿ? ಆ ಓಕೆ ಮಾವಗ, ಹಿಂಗ್ ಕುಂದ್ರಬೇಕು ಹಿಂಗ.
ಮಾಡೇ ಮಾಡ್ತಾನೆ.
ಆ I love you ಜ್ಯೋತಿ ಅಂತ ಅನ್ಬೇಕು.
ಕುಂದ್ರಿ ಕುಂದ್ರಿ ಕುಂದ್ರಿ.
I love you Jyothi.
ಒಡಪಿಟ್ಟು ಹೇಳ್ತೀರಿ ಇಲ್ಲಿ ನೀವು, ಒಡಪಾಕಿ ಹೇಳ್ಬೇಕು, ಒಡಪಾಕಿ. ಹಾ ಕುಂದ್ರಬೇಕು ಮಾವ, ಹಿಂಗ್ ಕುಂದ್ರಬೇಕು. ಎಲ್ಲಾರು ನೋಡತ್ತಾರ, ಹಿಂಗ್ ಕುಂದ್ರಿ ಹಿಂಗ. ಹಾ ಮದುಮಗ ಹೆಂಗ್ ಕುಂದಿರ್ತಾನ ಹಂಗ್ ಕುಂದ್ರಬೇಕು ನೀವು. ಕೂಡ್ರಿ ಇಲ್ಲಿ. ಓ ಬರ್ರಿ ಜೋರಿ ಚಪ್ಪಾಳೆ.
ಬರ್ಲ ಚಪ್ಪಾಳೆ.
ಹಾ ಹೇಳ್ರಿ.
I love Jyothi.
ಹೊಡೆ ಮತ್ತೆ ಬರ್ಲ ಚಪ್ಪಾಳೆ.
ಏ ನಾನು ಮಾಡ್ತೀನಿ. I I love you Siddu ಮಾಮ. ಕೈ ಬಿಡಮ್ಮ, ಹಂಗೆ ಮಾಡ ಇನ್ನ ಮಾಡೇ ಇಲ್ಲ ಆಗ್ಲೇ ಇಬ್ರು ಜೋಡನ.
ಕೈ ಬಿಡುದಿಲ್ಲವ, ನಿನ್ನ ಕೈ ಹಿಡಿಯಕ ಬಂದನವ, ಕೈ ಹಿಡಿಯಕ ಬಂದನ
ಆ ಹಂಗಂದೆ ಕೈ ಬಿಡ್ಬೇಡ ಮಾವ, ಯಾವತ್ತಿಗೂ ಕೈ ಬಿಡ್ಬೇಡ.
ಅಯ್ಯ ಒಮ್ಮೆ
ಆ
ಮನೆಗೆ ಹೋಗಿ ನೋಡಿ.
ಹಿಡಂದ್ರ ಆರ್ ತಿಂಗಳು ಒಮ್ಮೆ ತವ್ರ ಮನೆಗೆ ಹೋಗ್ಬೇಕ್ ನೀ.
ಏ ಹಂಗೇನಿಲ್ಲ, ನಮ್ಮ ಮಾವ ಬಿಡಂಗ್ ಕಾಣವಲ್ಲ, ಯಾಕೆ ಜಗ್ಗಾಡಕತ್ತ ನೀಲೇ ನೋಡಿಲಿ.
ಡೆಲಿವರಿಗೆ.
ಮಾವ ನೀನು ನಗಬೇಡ, ಮತ್ ನಾನು ಹೇಳಿ ನೋಡಿ ಈಗ ನಾನು.
ಕಾಕ ನೀ <laughs> ಮಾಡಬೇಡ, ನಿನಗೆ ಒಳ್ಳೆ ಅವಕಾಶ ಸಿಕ್ಕೈತಿ. ನೀ ಬಾವು ಕಾಣಿಸ್ತೇವ ಅಲ್ಯ.
ಮಾಮ ನೀನು ಬೌಕ್ ಅಂತ ಅನಸ್ತ್ಯಾ? ಅನಸ್ತ್ಯಾ?
ಅಪ್ಪಿ ಅಪ್ಪಿ ಮೊದಲ ತಡದ ಮಳಿ ಯಾಕೆ ರೊಚ್ಚಿಗೆ ಬಸ್ತಿರೋ?
ಅನಸ್ತೆ ಆ ಏ ಇಲ್ಲ, ವಯಸ್ಸಾಗೈತೆ, ಹಂಗ್ಯಾಕ್ ಮಾಡ್ತಿ?
ಅಪ್ಪಿ ಕಾಕನ ದೇಹಕ್ಕೆ ವಯಸ್ಸಾಗೈತಿ, ಹುಂಚಿ ಗಿಡ ಮುಪ್ಪಾಗೈತಿ, ಇನ್ನೂ ಹುಳಿ ಮುಪ್ಪಾಗಿಲ್ಲ.
ಹಾ ಹಾ ಹಂಗಂದ್ಯಾ ಮಾವ? ಹಂಗಾದ್ರ ಬೌಕ್ ಅಂತ.
ಏ ಹಿಂದೋರಿದಾಗ
ಏ ಏ ಯಾಕ ಸುಮ್ ಕೇಳತ್ತೀನಿ ನಾನು. Thank you ಮಾಮ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ.
ಓಕೆ thank you.
Thank you, thank you so much. ತಗೋರಿ ಇದನ್ನು, ಫ್ಲವರ್ ತಗೊಂಡೋಗ್ರಿ.
ಹಾ ಡ್ಯಾನ್ಸರ್
ಓಕೆ ರೆಡಿ.
ಇಲ್ಲೇ ನಮ್ಮ ಪಟ್ಟದ ಕಲ್ಲು ಹೊಳಿ ವಂಡಿಗೆ ಮೋಟ್ರಿನ ಶೆಡ್ ಐತಿ, ಅಲ್ಲಿಗೆ ಬರ್ರಿ.
ಎದಕ್ ಬರ್ಬೇಕು ನಾವು ಅಲ್ಲಿ?
ಯಾರು ಯಾರ್ಯಾರು ಇರ್ತೀರಿ?
ನಾನು ನಮ್ಮ ಕಾಕ ಇಬ್ರು ಇರ್ತೀವಿ.
ಬ್ಯಾಡಕ್ಕ,
ನೀವುಗಳು ಬಿಡಪ್ಪ.
ನೀನು ನಮ್ಮ ಕಾಕನ ಕಡೆ ಹೋಗ, ನಾ ನಿಮ್ ತಂಗಿ ಕಡೆ ಹೋಗಿ.
ಯಾಕ ಬ್ಯಾಡಕ್ಕ?
ಬೇಡ ಬೇಡ ಅವಿ
ನೀನು ಸುಮ್ಮನೆ ಮಾಡೆಲ್ ಅಂದ್ರ ಬಾಡಿ
ಅವಿ
ಅಯ್ಯ ಇದು ಮಾಡಲ್ಲ ಅಲ್ಲಿ, ಇದು ಡಕೋಟ ಡಟ.
ಮೇಂಟೈನ್ ಮಾಡ, ನೀ ಕೇರ್ಫುಲ್ ಆಗಿರ್ಬೇಕು, ಹಂಗೆಲ್ಲ ಮಾಡ್ಬಾರ್ದು.
ಅವಿ ಅವಿ ಅವ
ಹಾ
ಅವ್ನವನು ಹೇಗದ ನೋಡು ಅಣ್ಣ, ತುಂಬಿದ ಬ್ಯಾರಲ್ಲ ಹೇಳಪ್ಪ, ಹೇಗದ ನೋಡಿ ಅವನವನ.
ಹಾ ಇಲ್ಲಿ ಕೂತ್
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಗ್ಯಾಸ್ ಸಣ್ಣಗ ಉರಿತಿದ್ರ ನಿಮ್ ಮುಂದೆ ಕಣ್ಣು ಮುಂದೆ ಮಾಡಿ ಕೊಡ್ತೀವ್ರಿ ಅಕ್ಕರೆ.
ಸೇಮ್
ಹೋದ ಮ್ಯಾಗ ಹಳಿ ಹಳಿ ಮಾಡ್ಕೋಬ್ಯಾಡ್ರಿ.
ಹಾ
ನೂರ್ ರೂಪಾಯಿದಾಗ ಆರು ಸುಬಕಾರ ಕೊಡ್ತೀವ್ರಿ ಅಕ್ಕರೆ. ಸುದ್ದ ಆಗದ ನೋಡಿ ಯಾಡು.
ಅದ ಆಕ್ಚುಲಿ ಹೆಣ್ಮಕ್ಳು ಮಾರಲ್ಲ, ಗಂಡ್ ಮಕ್ಳು ಮಾರ್ತಾರ.
ಹಾ,
ಏ ನಿಮ್ಮವ್ರು ದುಡ್ಡು ತಿಂದ್ರೆ ಯಾರಪ್ಪನ ಮನಿದ ಏನೈತಿ?
ಹಾ
ಏನ್ ದುಡ್ಡು ತಿಂತೀರಿ? ಅದಕ್ಕ ದುಡ್ಡು ನಾವು ಕೊಡಲ್ಲ, ನಾನ್ ನೌಕರಿದವ್ ಕೊಡ್ತೀನಿ. ನಾನು ನೌಕರಿದವ್ ಮದುವೆ ಆಗೀನಿ.
ಹಾ ಅಕ್ಕ ನೀ ಹಾ ನೌಕರಿದವ್ರು ಮಾಡ್ಕೊಂಡು ಏನೇ
ಆ
ಏ ಬಾಯ್ಲೆ, ಒಂದು ಎರಡು ಮೂರು, ಈ ಮೂರು ಮಂದಿ ಪಟಕದಾರ ನೋಡಿದ್ರೆ ಏನ್ ಅನ್ಸುತ್ತ?
ಮಾಡ್ಕೊಂಡಿದ್ರು
ರೈತರ ಅನ್ಸತ್.
ರೈತರ ಅನ್ಸೈತಿ.
ಎಷ್ಟ್ ಎಕರೆ ಹೊಲ ಇರ್ಬೋದು?
ಮಾವ ನಿಂದ ಎಷ್ಟ್ ಎಕ್ರೆ?
ಹತ್ತತ್ತು ಎಕರೆ, ಹತ್ತತ್ತು ಎಕರೆ,
ನಿನ್ನ ಗಂಡ ನೌಕರದಾಗ ಎಷ್ಟು ಮಂದಿ ಕೆಲಸ ಕೊಡ್ತಾನ?
ನಾಲ್ಕು ಮಂದಿ.
ಹಾ ನಾಲ್ಕು ಮಂದಿ.
ನಮ್ಮ ಕಾಕ ಒಂದ್ ದಿನಕ್ಕೆ ಮುನ್ನೂರು ಮಂದಿ ಕೆಲಸ ಕೊಡುವಷ್ಟು ತಾಕತ್ತ ಅವಂಗೈತಿ.
ಹೆಂಗ ಹೆಂಗ
ಹೆಂಗ?
ಏಯ್ ನಿನ್ನ ಗಂಡ ನಿನ್ನ ಪಗಾರದಾಗ ಎಷ್ಟು ಮಂದಿ ಕೂಳ್ ಹಾಕ್ತಾನ ಒಂದ್ ದಿನಕ್ಕ?
ನಮ್ಮ ಸಂಸಾರಕ್ಕ
ಎಷ್ಟ್ ಮಂದಿ ಇದೀರಿ?
ನಾಲ್ಕು ಮಂದಿ.
ನಾಲ್ಕೈದು ಜನಕ್ಕ
ನಮ್ಮ ರೈತ ಒಬ್ಬ ರೈತ ಮನಸ್ಸು ಮಾಡಿದ್ರೆ ಇಡೀ ಜಗತ್ತಿಗೆ ಊಟ ಹಾಕುವಟ ತಾಕತ್ತ ಅವಂಗೈತಿ. ಮತ್ತ ಏ ನಿನ್ನ ಗಂಡಗ ಪಗಾರ ಎಟ್ಟೈತಿ?
ಎರಡ್ ಲಕ್ಷ ಅಕ್ಕ.
ಹಾ, ಎರಡು ಐತಿ. ಇಂಜಿನಿಯರ್ ನಾನು.
ಹ್ಮ್ ಇಂಜಿನಿಯರ್ ಅದಾನ.
ಇಂಜಿನಿಯರ್ ಅದಾನ.
ಯಾ
ಹಾ
ಇಂಜಿನಿಯರ್ ಕನ್ನಡದಾಗ ಏನಂತಾರ?
ಅಕ್ಕ ನಿನ್ಗೇನ್ರೆ ಗೊತ್ತಾ?
ಅವಿ ಸೊನ್ನಿ ಮಾಡಲಿ ಹೆಣ
ಏ ಅಣ್ಣ, ಇಂಜಿನಿಯರ್ ಕನ್ನಡದಾಗ ಏನಂತಾರೋ?
ಮೇಸ್ತ್ರಿ ಮೇಸ್
ಗೊತ್ತಾ ನಿಮಗ?
ಏಯ್ ಮೇಸ್ತ್ರಿ ಅಲ್ಲೋ ನಿನ್ನ ಇಸ್ತ್ರಿ.
ಮೇಸ್ತ್ರಿ ಮೇಸ್ತ್ರಿ
ಏಯ್ ಗೌಂಡಿ ಅವಂಗ ಏನಂತಾರ ಕನ್ನಡದಾಗ?
ಮೇಸ್ತ್ರಿ, ಗೌಂಡಿ ಗೌಂಡಿ.
ಗೌಡಿ ಗೌಂಡಿನೇ ಗೌಂಡಿ ಅಕ್ಕ.
ಏಯ್ ನಿಮ್ಮವ್ರ ಇಂಜಿನಿಯರಿನ ಗೌಂಡಿ ಮಾಡಿರಲ್ಲೋ ನಿಮ್ಮವ್ರು ನೀವು.
ಹಾ, ಕೆಲಸದವ ಕೆಲಸದವ.
ಯಾ ಕೆಲಸ?
ಗಾಡಿ ಕಟ್ಟಾವ, ಗಾಡಿ ಕಟ್,
ಗಾಡಿ ಕಟ್ಟಾವ, ಗಾಡಿ ಗಾಡಿ ಕೊಟ್ಟಾವ, ಗಾಡಿ ಕೊಟ್ಟಾವ.
ಏ ತಡಿ, ಆ ತಟ್ ತಟ್ ಇಂಜಿನಿಯರಿಗೆ ಏನಂತಾರ?
ಹಾ, ಗಾಡಿ ಕಟ್ಟಾವ, ಮನಿ ಕಟ್ಟಾವ.
ಏ ಕರೆಕ್ಟ್ ಐತಿಲ್ರಿ, ಕರೆಕ್ಟ್ ಐತಿಲ್ಲ ನಾವ್ ಹೇಳಿದ್ದು.
ಏ ನಿಮ್ಮವ್ರು ಮೊದಲು ಕನ್ನಡ ಶಾಲೆಗೆ ಹೋಗಕ್ ಕಲೀರಿ. ಇಂಗ್ಲಿಷ್ ಶಾಲೆಯಿಂದ ಬೆನ್ನ ಹತ್ತಿ ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಅನ್ನೋದ ಗೊತ್ತಿಲ್ಲ ನಿಮಗ.
I don't I don't know.
ಹಾ ಸಿಗಬಾರ್ದ ಸಿಕ್ಕರ ನೋಡು ಮತ್ತ.
I don't know.
ಅವಿ ಹಿಂಗ್ ಆ ತಡಿ, ಅವ ಹೇಳ್ತಾನಲ್ಲ,
ಹಾ
ಇಂಗ್ಲೀಷ್ನಾಗ ಬಾವುಕ್ ಏನಂತಾರ?
yes yes good idea, good good good.
ಬಾಯ್ಲೆ ಇಂಗ್ಲಿಷ್ನ್ಯಾಗ ಬಾಂಕ್ ಜಿಜ್ಬಾಂಗ್ ಅಂತಾರ.
ಹಾ
ಅಕ್ಕ
ನನ್ನ ಕಡೆ ವರ್ಲ್ಡ್ ಬಾಳ ಅದಾವ ಬಾಯ್ಲೆ.
ಹಾ
ಚಿಜ್ಬಾ
ಯಾರನ್ನ ಮದುವೆ ಅಕ್ಕಿ?
ಏನಿದ್ರು ಅವಿ,
ಅಕ್ಕ ಇಲ್ಲೇ ಇದ್ದೀನಿ ನೀನು.
ನಾನು ಇಂಜಿನಿಯರ್ ಆಗೀನಿ.
ಹಾ ಓಕೆ.
ಏಯ್ ಬಡ ಬಡ ಹೇಳ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ ನಿಮ್ಮ ಅವ್ರ?
ಆ ನೌಕರಿದವ್ರ ನೌಕರಿದವ್ರ
ನೀನು ಇಂಜಿನಿಯರ್ ಆಗಿ?
ಎರಡ್ ಲಕ್ಷ ರೂಪಾಯಿ ಪಗಾರ ಐತಿ ನಿನ್ನ ಗಂಡಗ.
ಹಾ ಹೌದು.
ತಿಂಗಳಾದ್ರೆ ಏನ್ ತಿಂತೀರಿ ಹೊಟ್ಟಿಗೆ?
ರೊಟ್ಟಿ ಅನ್ನ ಪಲ್ಯ ತಾ ಸಾರು.
ಯಾಕ ಅನ್ಯಾಕ್ ತಿನ್ಬೇಕು? ಹೌದು ಲೋಕಕ್ಕೆ ಅನ್ಯಾಕ್ ತಿನ್ಬೇಕು ಇವ್ರ?
ಹಾ ಮತ್ತೆ
ಎರಡ್ ಲಕ್ಷ ರೂಪಾಯಿ ಪಗಾರ ಐತಿ, ಒಂದೊಂದ್ ಸಾವಿರ ಐದೈದ್ನೂರು ನೋಟ್ ದಿನ ತಿನ್ಬೇಕು.
ಅದ ಹೆಂಗ್ ತಿನ್ನಕ್ ಬರ್ತೈತಿ?
ಹಾ ಅದಂಗ ತಿನ್ನಕ ಅದನ್ನ ಕೊಟ್ಬಿಟ್ಟು ಜೋಳ ತಗೊಂಡು ತಿಂತೀವಿ
ಹಾ ಹಾ ಅದ ಹಾ
ಜಾಳ ಯಾರು ಬೆಳೆದ್ರು?
ರೈತರು.
ಇಲ್ಲೇ ವಿಚಾರ ಮಾಡ್ರಣ. ಗಂಡಗ ಎರಡಲ್ಲ ಐದು ಲಕ್ಷ ಪಗಾರ ಇದ್ರು ಇವ್ರು ಅವ್ರ ಇವ್ರು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂತಾರ. ಮತ್ತ ಒಂದ್ ಮಾತು ಹೇಳ್ತೀನಿ, ಕ್ಲಿಯರ್ ಮಾಡ್ಕೊಂಬಿಡು ಪಟ್ಟದ ಕಲ್ಲಾಗ.
ಹೇಳ ಮವಿ ಬಾ.
ಅಕ್ಕ ಅಳ್ಬೇಡ ಸುಮ್ಮನೆ.
ನೀನು ಮನಸಾರೆ ನೌಕರಿದ ಅವನ ಮದುವೆ ಆಗೋದಾದ್ರ,
ಆದ್ರ
ಹಾ
ನೀ ನಿಮ್ಮ ಅಪ್ಪನ ಮಗಳಾದ್ರ
ಆದ್ರ
ಹೌದು,
ರೊಕ್ಕನ ತಿನ್ಬೇಕು. ನಮ್ಮ ರೈತರು ಬೆಳೆದ ಅನ್ನ ತಿನ್ನಕ್ ಹೋಗ್ಬಾರ್ದು. ಮತ್ತ ನೀ
ಆಯ್ ಆಯ್ ನಾವು ನೌಕರಿದಾರ ಮದ್ವೆ ಅಕ್ಕಿ ಒಂದಿವಿ, ನಮ್ಮ ಅಪ್ಪ ರೈತನ ಅದಾನ.
ಹಾ ಹೌದು.
ಹಾ ರೈತ
ರೈತನ ಮಗ, ರೈತನ ಮಗಳು ರೈತನ ಮದುವೆ ಆಗ್ಬೇಕು, ನೌಕರಿದವ ಯಾಕಬೇಕು?
ಆ ಹೊಲ್ದಾಗ ಕೆಲಸ ಮಾಡಕ್ ಆಗ್ಲಿಲ್ಲ,
ಒಬ್ಬ ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಬೋದಣ್ಣ, ಒಬ್ರು ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬೋದಣ್ಣ, ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು, ಒಬ್ಬ ಡಾಕ್ಟರ್ ಆದ್ರ ಐದು ಪೇಷಂಟ್ ಆರಾಮ್ ಮಾಡ್ಬೋದು.
ಕಟ್ತಾನ, ಹಿಡಿತಾನ, ಕೊಡಸ್ತಾನ, ಮಾಡ್ತಾನ.
ಅದ ಒಬ್ಬ ರೈತ ಆದ್ರೆ ಇಡೀ ದೇಶಕ್ಕೆ ಅನ್ನ ಹಾಕುವಂತ ತಾಕತ್ ಅವಂಗ ಬಿಟ್ರೆ ಯಾರಿಗೂ ಇಲ್ಲ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮವ್ರು ನಮ್ಮ ರೈತರು ಪ್ಯಾಶನ್ ಮಾಡಕ್ ನಿಂತ್ರೆ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ. ಮತ್ತ
ಅವಿ
ಅವ ಏನಾರ ಪ್ಯಾಶನ್ ಮಾಡಬೇಕಂತ ರೋಡಿಗಿಳಂದ್ರೆ ನಿಮ್ಮಂತ ಪ್ಯಾಶನ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಗೈತೆ. ಮತ್ತ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ,
ಯಾವ್ಯಾವ್ದು?
ನಾಡ್ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ ಎರಡು ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ಬೋಲೋ ಭಾರತ್ ಬೋಲೋ ಭಾರತ್ ಮಾತಾ ಕೀ
ಈಗ ಯಾಕೆ ದಾರಿಗೆ ಬಂದಿ
ಅಂದ್ರ ಮಾಡ್ಕೊಂತೀವಿ.
ಅಂದ್ರ ಬೀಳಾತೋಲಿ ಮೆಟ್ ಮೆಟ್ಲಿ.
ಇಲ್ಲ ಮಾಡ್ಕೋತೀವಿ ರೈತ. ಆದ್ರ ನಮಗ್ ಕಸ ತೆಗಿಯಕ್ ಬರೋಲ್ಲ,
ಬರಲ್ಲ.
ಅಪಿ ನೀ ಮನಸ್ಸು ಮಾಡಿ ರೈತನ ಲಗ್ನಾಗ ಬೇನ ಗಿಡದ ನೆಳ್ಳಿಗೆ ನೀನು ಬದುವಿನ್ಯಾಗ ಕುಂದ್ರಿಸಿ ಹೊಲ್ಲಂದೆಲ್ಲ ಕೆಲಸ ಮಾಡಿ ರಾಣಿ ಹಂಗ ಸಾಕ್ಲಿಲ್ಲ ಅಂದ್ರೆ ಮತ್ ನನ್ನ ಹೆಸರಾಗ ಇನ್ನೊಮ್ಮೆ ಹೇಳಕ್ ಹೋಗ್ಬೇಡ ನೀ ಅಲ್ಲಿ.
ಗೋಧಿ ಕೀಳಕ್ ಗೋಧಿ ಕೀಳಕ್
Thank you. ಬರ್ಲಿ ಜೋರ ಚಪ್ಪಾಳೆ ಒಂದ್ಸರಿ, ಬರ್ಲಿ ಒಂದ್ಸರಿ ನಮ್ಮ ರೈತರಿಗೆ ಜೋರ ಚಪ್ಪಾಳೆ. ಜೈ ಜವಾನ್, ಜೈ ಜವಾನ್. Thank you. ಬರ್ಲಿ ಜೋರ ಚಪ್ಪಾಳೆ.
ನಮ್ಮನ್ ನೋಡ್ ನಮ್ಮನ್ ನೋಡಿದ್ರೆ ಏನ್ ಅನ್ಸತ್ತ?
ಏನ್ ಅನ್ಸುತ್ತಾ ಏನ್ ಅನ್ಸುತ್ತಾ?
ಫ್ಯಾಷನ್ ಮಾಡ್ತೀವ
ನನ್ನ ಯಾಕೆ ಸುಳ್ಳಾರು ಹೊಚ್ಚಿಗೆ ಬಸ್ತಾರ ಅವ್ರು?
ಅಲ್ಲ, ಸೀರೆ ಇನ್ಮೇಲೆ ಸೀರೆ ಉಟ್ಕೊಂತೀವಿ
ಅಲ್ಲ, ನಾವು ನಮ್ ನೋಡಿನ
ಮೊದಲು ಒಂದು ಹಾಡಿತ್ತೇನೆ, ಎಷ್ಟು ಚಂದ ಇತ್ತದ.
ಹೆಂಗ?
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ,
ಆಹಾ
ಹಾ ಹಾ
ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡ್ಸಾಕ. ಹಿಂದಕ ತಾಯಿ ಸೀರೆ ಉಟ್ಕೊಂಡು ತಲೆ ತುಂಬ ಕುಂಕುಮ ಹಚ್ಕೊಂಡು ನಾಗರ ಹಾವಿನಂತ ಜಡಿಗೆ ಹೂವ ಮುಡ್ಕೊಂಡು, ಈಗ ಕೋತಂಬರಿ ಶಿವಡಾಗ್ಯಾವ ಜಡಿ.
ಹಾ ನೀವೇನ್ ಕಮ್ಮಿ ಬಿಡು, ಪ್ಯಾಂಟ್ ಎಲ್ಲ ಹರ್ಕೊಂಡಿರ್ತೀರಿ.
ಆ ಅವಾಗ ದಾರಿ ಬಿಡ್ತಿದ್ರಿ.
ಆ ನಾಗರ ಹಾವಿನಂತ ಹೆಡಿಗೆ ಹೂವ ಮುಡ್ಕೊಂಡು ಓಣಿ ಹಿಡಿದು ಬಂದ್ಲಂದ್ರ ನಮ್ಮಂತ ತಾ ಕಾಕಾರ ನಮ್ಮಂತ ಹುಡುಗರು ಮಹಾ ಸಾಧ್ವಿ ಬಂದ್ಲಂತ ಸೈಡ್ ಸರಿತಿದ್ರ ಕಾಕ.
ಈಗ
ಈಗ ನೀವು ಮಾಡೋ ಪ್ಯಾಶನ್ ನಮ್ಮ ಕಾಕ ಸತ್ಯಕ ಮಾಡ್ತಾನೆ ಈಗ.
ನೋಡಿ ಹೇಗದ ಅವನು. ಅದು ಮುಂದೊಂದು ಬೊಲೋರ್ ಆಗೈತಿ, ಇದು ಹಿಂದೊಂದು ಹಲೋರ್ ಆಗೈತಿ. ಅವನು ಬರ್ಲಿ ಜೋರ ಚಪ್ಪಾಳೆ. ಅಭಿನಯ ಮಾಡಿದ್ರು ತಮಾಷೆಗಾಗಿ ಅಂತ.
ಮಾಮ ಬೈಬೇಡ ಮಂದ್ಯಾಗ.
ಮಾಮ ಅನ್ಬೇಡ ಅವಿ, ಬೇಕಾದ್ರೆ ಇವ್ರಿಗೆ ಮಾಮ ಅನ್ನ ನಡೀತೈತಿ.
ನೀನು ಅದ
ಹಂಗೆಲ್ಲ ಮಂದಾಗೆಲ್ಲ ಅಸಹ್ಯ ಮಾಡ್ಬೇಡ ಸುಮ್ಮರು ಅಕ್ಕ.
ನವಿ, ನಾ ತವ್ರ ಮನಿಗೆ ಬಂದ್ಬಿಡ್ತೀನಿ ನಡಿ.
ಹಾ ಹಾ ಬಂದ್ಬಿಡಕ್ಕ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ ದೋಸ್ತ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ, ದೇವ್ರಿಗೆ ಬೆಲೆ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನ ಅಂತ ಹುಡುಗಿಯಾರಿಗೊಂದು ಬೆಲೆ ದೋಸ್ತ.
ಯಾರಿಂದ ಬೆಲೆ? ನಮ್ಮಿಂದ ನಮ್ಗ ಬೆಲೆ, ನಿಮ್ಮಿಂದಲ್ಲ ನಮಗ.
ನಿಮಗ್ ಬೆಲೆ. ಹಾ,
ಹಾ
ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ಯಾಕ ನಿಮ್ಮ ಅಪ್ಪ ಯಾಕ ಅನ್ಬೇಕು, ನಿಮ್ಮ ಅವ್ವ ಅನ್ಬೇಕು?
ಅಯ್ಯೋ ಹೌದಲ್ಲ.
ಹೌದಲ್ಲ
ಎಲ್ಲೇ ಆಧಾರ್ ಕಾರ್ಡ್ನಾಗ ನೋಡು, ವಿಸಿಟಿಂಗ್ ಕಾರ್ಡ್ನಾಗ ನೋಡು, ನಿನ್ನ ನಾಳೆ ಲಗ್ನ ಆಗಿಂದ ಆಧಾರ್ ಕಾರ್ಡ್ ಚೇಂಜ್ ಆಗತ್ತ ಅವಾಗಾರ ನೋಡು. ನಿನ್ನ ಹಿಂದ ಗಂಡಸರ ಹೆಸರೇ ಇರ್ತವಿನಃ ನಿಮ್ಮ ತಾಯಿ ತಂದೆ ತಾಯಿದು ನಿಮ್ಮ ಅಕ್ಕ ತಂಗಿಯರ್ದು ಯಾರ್ದು ಬರಂಗಿಲ್ಲ. ಇಲ್ಲೇ ತಿಳ್ಕೊ ಮೊದಲ.
ಅವೇ
ಅಕ್ಕ, ಈಗ ಚೇಂಜ್ ಮಾಡ್ಬಿಡ್ಬೇಕು. ಅಮ್ಮ ಮಮ್ಮಿದ್ ಹಾಕಬೇಕು.
ಆ ಮಮ್ಮಿದ್ ಹಾಕ.
ಹಾ ಮಮ್ಮಿದ್ ಹಾಕ್ಬೇಕು.
ಓನ್ಯಾಗ ಹೋಗೋರೆಲ್ಲ ಏನಂತಾರ ನಿನಗ?
ಏನಂತಾರ?
ಏನಂತಾರ?
ಅವನ ಮಗಳಂತಾರ.
ಹೌದು, ಆ ಅವನ್ ಮಗಳೇ ಅಂದ
ಆ ಪ್ಯಾರ ಅಂದ್ರೆ ಏನ್ ಹೇಳ್ತಿ ಅವಾಗ?
ಅಕ್ಕ. ಹೌದಲ್ಲಿ
ಅಯ್ಯೋ ಇಲ್ಲ, ನಾನು ಬೇಂಗ್ ಗಿಡದಾಗಿದ್ದ ಉದ್ರಿ ನಿಂತೈತೇನ ಏನು ಹುಂಚಿ ಗಿಡದ ಬಡ್ಡೆ ಬಾಂಕ್ನ ಬಂದಿಂತಿ
ಹಾ, ನಮ್ ನಮ್ಮ ತಂಗಿಗೆ ಏನು ಅನ್ಬೇಡ ನೋಡ್ರಿ.
ತಂಗೆ ಇದು ಇಬ್ರು ಒಂದೇ ತಾಯಿ ಮಕ್ಕಳ ನೀವು.
ಹಾ, ಅದ ಹಾ, ಕಾಸ
ಹೌದು.
ಮತ್ತೆ ನೀ ಯಾಕ ಹಿಂಗಾಗಿ?
ನಾ ನಮ್ಮ ಅಪ್ಪಾಜಿ ಅನ್ಗಿದ್ದೀನಿ ನಮ್ಮ.
ನೀನು ಒಂದ್ ಕೆಲಸ ಮಾಡು, ದಿನಾ ಮುಂಜಾನೆ ಎದ್ದು ಜಿಮ್ಮಿಗೆ ಹೋಗು.
ಹಾ ಹೇಳ, ಯಾರ ಜೋಡಿ?
ಕಾಕನ ಜೋಡಿ.
ಬ್ಯಾಡಕ್ಕ.
ನಾ ಹೇಳಿದ್ದು ಆ ಜಿಮ್ ಅಲ್ಲ,
ಹಾ
ಮತ್ತ
ಅವನ ಎತ್ತೆತ್ತಿ ತಿಳಿಸ್ತಾರಲ್ಲ ಡಂಬಲ್ಸ್ ಡಂಬಲ್ಸ್.
ಹಾ, ಇದು ಇದು ಗುಂಡ್ಕಲ್ ಗುಂಡ್ಕಲ್.
ಏ ಕಾಕ, ಇವ್ ನಮ್ ತಗೊಂಡೋಗಿ ತೌಡರ್ ತೆಗಿಯೋ ಇದನ್ನ.
ಮಾವ ಖುಷಿ ಆಗ್ಬಿಟ್ಟನ. ಹೌದು.
ಅವಂಗೇನು ಖುಷಿ ಗೊತ್ತನ?
ಹಾ,
ಏನು ಏನು
ಅವನವನು ಮುಂದ್ ಕುಂತಿದ್ಕೋ ಸಾರ್ಥಕ ಆತ ಬಿಡಿ ಅವತ್ತಂತ.
ತರು ತಂದಿಲ್ಲ.
ಅಕ್ಕ?
ಹಾ ಏನು ಕಾಕ ಊರಿಗೆ ತರೋ ತಂದಿ ಗಟ್ಟುದ ತಂದಿ ಅಪ್ಪಣಿ. ಎಟ್ಟು ಸುಮ್ ಕುಂತ ನೋಡಿ ಏನಂತನ ಗೊತ್ತನ?
ಏನಂತನ
ಏನಂತನ ಗೊತ್ತನ?
ಏನಂತ ಮನಸ್ನ್ಯಾಗ
ಏನಂತನ
ಏನು ಏನು ಮಾಡಲ್ಲ ಮೈಲಾರಿ, ನಮ್ಮ ಊರಿಗೆ ತರು ತಂದಿ ಒಂದ್ ಇಪ್ಪತ್ತು ವರ್ಷ ಹಿಂದರ ತರ್ಲಿಲ್ಲ ಅದನ್ನಂತ ನಾವು ಕಾಕ.
ಏನ್ ಮಾಡ್ತಿದ್ದ?
ಏ ಅಣ್ಣ, ನೀ ಎಟ್ಟ ಬರಿಗೆಟ್ಟಿಯೋ ಲೈಸರ್ ನನಗ್ ಬಿಡಾತಿ ಅಲ್ಲ, ಏನ್ ನಿನ್ನ ಕಣ್ಣಿಗೆ ಸಲಿ ನೀವು ಕಂಡ ಕಣಾತೀನಿ ಏನ್?
ಏನ್ ಆರಾಮ್ ಬಿಡ್ತಾನವ.
ಮಗ್ಲ ಎರಡು ಫಿಗರ್ ಅದಾವ, ಇವಕರ ಬಿಡು. ಅಲ್ಲ ಇದು ಬೇಡ, ಕಡೆಗೆ ಇದಕ್ಕರ ಬಿಡು. ಎಟ್ಟ ಬರಿಗೆಟ್ಟು ಕೂತೀವೋ ಮರೆ, ಏನ್ ನನ್ನ ಸೆಟ್ಟಿಗೆ ಹೋಯವ
ಅವಿ ಶೆಡ್ ಅಂದ್ರೆ ಏನು?
ಅಪ್ಪಿ?
ಅಕ್ಕ?
ಮುಂಜಾನೆ ಬರ್ರಿ ಇಬ್ರು, ನಮ್ಮ ಹುಡುಗನ್ ಕಳಿಸ್ತೀನಿ ನಾ.
ಏ ಬ್ಯಾಡನಿ.
ಅಲ್ಲಿ ಅಲ್ಲಿ ಅವಿ ಅಲ್ಲಿ ಏನ್ ಮಾಡ್ತಾರ ಊಟ ಮಾಡೋದು?
ಅಲ್ಲೇ ಅಲ್ಲೇ ಬಾಯಲ್ಲೇ ಅಲ್ಲೇ ಶೆಡ್ಡಿಗೆ ಹೋಗಿದ್ನ.
ಏನಂದ ಕುಂಟಾಬಿಲ್ಲೆ?
ಏ ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಹಿಂಗ ಹಿಂಗಾಡೋದು. ಹಾ ಎಸ್.
ಹಾ ಓಕೆ, ಗೊತ್ತಾಯ್ತು.
ಚಪ್ಪಾಳೆ ಹೊಡ್ರೋ ನಿಮ್ಮ.
ಇದು ಇದು ಹೆಂಗಿತ್ತು ಗೊತ್ತನೇನ?
ಹಾ.
ನಮ್ಮೂರಾಗ ಗೌಡ್ರೇನ್ ತುಂಬಾ ಇಲೆ ಆಗೈತಿ, ಅದನ್ನ ಮೇಯಾಕಂತ ಬಿಟ್ಟು ಗುಟ್ಲಿ ಹಿಂಗ ಹೋಗಿರುತ್ತದ.
ಅಕ್ಕ ಹೊಚ್ಚ ಕಿಟ್ಟಿಗೆ ಹೇಳ್ತಾರ, ನೀ ಏನು ಮನ್ಸಿಗೆ ಹಚ್ಕೋಬೇಡ.
ಅವಿ ಮಾಮ.
ಏಯ್ ಮಾಮ ಬಿಡ ನಿನ್ನ ಹೆಣ ಎತ್ಲಿ.
ಅಳ್ಬೇಡ ಅಕ್ಕ, ಅಳ್ಬೇಡ.
ಅವಿ ಅವ ದುಡ್ದು ಕೊಡುದು ಬೇಡ, ಇನ್ಮೇಲೆ ನಮ್ಗೆ ಸರ್ಕಾರ ಎರಡ್ ಸಾವಿರ ಕೊಡತ್ತ.
ಆ ಎರಡ್ ಸಾವಿರ ರೂಪಾಯಿ ಕೊಟ್ಟೈತಿ.
ಹಾ, ಅದನ್ನೇ ತಿಂದು ಬದುಕು ನಡಿ ಹೋಗೋನು, ಡೈವರ್ಸ್ ಕೊಡ್ತೀನಿ.
ಹೌದು ಅಕ್ಕ, ನಡಿ ಅಕ್ಕ.
ಡೈವರ್ಸ್ ಕೊಡ್ತೆ ಇವ ಇವತ್ತ ಕೊಡ, ಪುಣ್ಯ ಬರುತ್ತೆ ನಿನಗ.
ಹಾ, ಮತ್ ನಮ್ಮ ತಂಗಿ ಆಕಿನೂ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ನಿಮ್ ತಂಗಿ ನೀನು ಒಟ್ರು ಹಾಳಾಗತ್ತಿ ಬಿದ್ದು ಹೊರತ್ತಗ.
ಆ ಮತ್ ನೀ ಏನ್ ಮಾಡ್ತಿ?
ಮತ್
ನಾ ಮತ್ತೆ ಹೊಸದ್ ನೋಡ್ತೀನಿ.
ಹಾ ಅವಿ ಆ ನೋಡಿಲ್ಲ, ಆ ಬಾಯಾಗ ಬಂತಿಲ್ಲ ನೋಡಿಲ್ಲ. ಗಂಡ ಸತ್ ಮಾರನೇ ದಿನ ನಾವು ಅವ್ರ ಮೇಲೆ ಜೀವನ ಮಾಡ್ತೀವಿ, ನಾವು ಸತ್ ಮಾರನೇ ದಿನ ಮದುವೆ.
ಯಾವ ಮಗ್ ಗೊತ್ತೈತಿ ನಾ ಸತ್ಯ ನಾ ಏನ್ ನೋಡಾಕಿರ್ತೀನಿ ಅಲ್ಲಿ.
ಸಮಾಧಾನ ಮಾಡ್ಕೋ.
ಯಾವ ಮಗ್ ಗೊತ್ತೈತು ಅಣ್ಣ? ಇವನವನ ಎಡಗೈ ಮಾಡೋದು ಬಲಗೈ ಗೊತ್ತಿಲ್ಲ, ಬಲಗೈ ಮಾಡೋದು ಎಡಗೈ ಗೊತ್ತಿಲ್ಲ. ನಿಮ್ಮ ನಿಮ್ ಫೋನ್ ಯಾವ್ದೈತಿ?
ಐಫೋನ್
ಐಫೋನ್.
ಸಿಮ್ ಎಸದವು ನೋಡ.
ಎರಡು ಎರಡು
ಒಂದು ಫೋನಿಗೆ ಎರಡೆರಡು ಮೇಂಟೈನ್ ಮಾಡ್ತಾರಂದ್ರೆ ವಿಚಾರ ಮಾಡ್ರಿ ನೀವು.
ಹಾ ನೀವು ಆ ಮೂರು
ನಾವು ಮೂರ್ ಮೂರ್ ಮಾಡೋದು ತಪ್ಪು ದೋಸ್ತ.
ಅವಿ ಅವಿ ನಾ ಯಾವ ಬೇಕಾದಲ್ಲಿ ನಾ ಕೊಡುದಿಲ್ಲ ಯಾರಿಗೂ, ಇಲ್ಲಿ ಹಳ್ಳ್ಯಾಗ ಕೊಡೋಲ್ಲ ನೀನು.
ಮೂರು ಹಾಕೋತೀರಿ ನೀವು? ಮೂರ್ ಮೂರು ಹಾಕೋ.
ನೀವಿಬ್ರು ಅಕ್ಕ ತಂಗಿಯನ?
ಹಾ ಹೌದು.
ಆ ಕಾಸ ಅದು ಸ್ವಂತ.
ಅಕ್ಕ ತಂಗ್ಯಾರು ಕೂಡ್ಯಾರು,
ಹಾ ನೀ ಅನ್ನ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಆ ಬೊಂಕ ಇಲ್ಲ,
ಬಾಂಕ್ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ಅಣ್ಣಕಿ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂದು.
ಅವಿ
ನಿನ್ಗೇನ್ರ ಗೊತ್ತಾ?
ನಿನಗ್ ಬಾಂಕ್ ಗೊತ್ತಿಲ್ಲ?
ಬಾಂಕಂದ್ರಿ.
ನಾಳೆ ಮುಂಜಾನೆ ಖಾಲಿ ಅದ್ರಿ ನೀಬ್ರು.
ಹಾ ಇಬ್ರು ಖಾಲಿ.
ಹಾ ಹೌದು, ಕಲಿತೀವಿ. ಆ
ಅವಿ ಅವ ಏನ್ ದುಡ್ದಕ್ಕೆನ?
ಆ ನಮ್ಮ ಅಪ್ಪನ್ ನಮ್ಮ ಅಪ್ಪನ ಮನೆ ತಿಂತೀವಿ ನಾವು.
ಮಮ್ಮಿ ಮಮ್ಮಿ ತಿಂತೀವಿ.
ಅಲ್ಲಿ ನಿಮ್ಮವ್ ಬಂದ ನೋಡು.
ಹಾ ಬಾ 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 ಅವಿ ಬಾ, ಮಮ್ಮಿ ಬಂದಾಳ.
ಆ ಯವ್ವ.
ಇಲ್ಲ ಹಾ ಬಾ, ಹಾ ಇಲ್ಲಿ ಕುಂತಾಳ ಬಾ.
ಅದು ಪಟ, ಇದು ಬಾಲಂಗಸಿ ಇದು.